ನಮ್ಮ Halli Kiddi ಕಾಮಿಡಿ ಕಾರ್ಟೂನ್ ಅಲ್ಲಿ ಬರುವಂತ ಪ್ರತಿ ಒಂದು ವಿಡಿಯೋಗಳ ಕತೆಗಳು ಕೂಡ ಕಾಲ್ಪನಿಕ ಹಾಗೂ ಅದರಲ್ಲಿ ಬರುವಂತ ಎಲ್ಲಾ ಪಾತ್ರಗಳು ಕೂಡ ಕೇವಲ ಕಾಲ್ಪನಿಕ. ಈ ಕತೆಗಳು ಅಥವಾ ಈ ಪಾತ್ರಗಳು ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಕತೆಗಳಿಗೆ ಸಂಬಂಧಿಸಿದ್ದಲ್ಲ. ಯವ್ವ ಯುವಕರ ಕೈ ಸೇದ್ಲಿ ಎಲ್ಲಿ ಬೇಕಲ್ಲಿ ಗುದ್ದ್ಯಾವ ನೋಡ ಯವ್ವ. ಹಾ, ಎಷ್ಟು ದಿನದ ಕಕ್ಸ ಇಟ್ಕೊಂಡಿದ್ವ ಏನೋ ಹೊಟ್ಯಾಗ, ಇವತ್ತ ಎಲ್ಲ ತೀರಿಸ್ಕೊಂಡು ನೋಡ ಯವ್ವ, ತೀರಿಸ್ಕೊಂಡು. ಅದ್ರ ಮಾರ್ ಮಣ್ಣಾಗ್ಲಿ ದೆವ್ವ ನನ್ನ ನೋಡ್ಕೊಂತ ಕೂತಿತ್ತನಬೆ. ಮ್ಯಾಲಿಂದ ಎತ್ತಿ ದಪ್ಪ ತೊಗದತ್ತಂದ್ರೆ ಎಣ ಎತ್ತಿ ಯವ್ವ. ಇನ್ನು ಜಲಮ್ದ ಪಾರಿ ಮನೆಗೆ ಹೋಗುದಿಲ್ಲ ಯವ್ವ. ನಾನು ಪಾರಿ ಮನೆಗೆ ಅಷ್ಟ ಅಲ್ಲ, ಯಾವೇಕಿಗೂ ಸಹಾಯ ಮಾಡಕ್ ಹೋಗುದಿಲ್ಲ ಯವ್ವ, ಹೋಗುದಿಲ್ಲ. ಓಸರು ಮಂಡ್ರ ಗಾಳ್ಯಾರ ಸುಡ ಸುಡ ಹೋಳ್ಗಿ ಮಾಡಿಸ್ಕೊಟ್ಟೆ ನಾನು ಉಪಕಾರ ಮಾಡಕ. ತಿಂದು ಅವ್ರ ಮಸಡ್ಯಾಗ ಮದ್ದರಿಲಿ ಎತ್ತ ಬೇಕ ತೋಡ್ದಾರ ನೋಡ ಮೂಳ್ಯಾರ ಕೈ ಸೇದ್ಲಿ. ಆಕಿದಾಳ ನೋಡ ಯವ್ವ ಪಾತಿ ಮುಸುಗ್ ಹಾಕೊಂಡ್ ಅಗ್ರದಾಳ ಅನ್ಬೆ, ಮೂರ್ ಬಟ್ಟೆ ಇಟ್ಕೊಂಡು ಯವ್ವ ಕೈಯಾಗ ಕಣ್ಣಿಗೆ ತೀವ್ದಾಳ. ನಮ್ದ್ರೇನೊಂದ್ ಅಕ್ಕ ನೋಡ್ರಿ ಬಾ ಶಾಣೆ ಅದಾರ ಅಂದ್ ಬೆಂಡ್ಲಿ. ಆ ಏನಾರ ಮಾಡಸ್ರಿ, ಎಲ್ಲಾನು ಇಷ್ಟಾನ ತಿಂತೇನ್ರಿ ನಾನಂದ. ಊರ ಹಾಲಕಟ್ಟ ಬೆಂಡ್ಲಿ ಎತ್ತ ಬೇಕತ್ ಗುದ್ದಿದ್ ನೋಡಾಕಿ ಕೈ ಸೇದ್ಲಿ. ಆಕಿ ಒತ್ತಟ್ ಹೋಗ್ಲಿ, ಈ ಕೆದಾಳಲ್ಲ ಯವ್ವ ಆಕಳ ಮಕದಾಕಿ. ಆ ನೋಡಾಕ ಮಳ್ಳಿ ಮಳ್ಳಿ ಹೆಂಗದಾಳ ಮೀನಾಕ್ಷಿ ಯವ್ವ. ಒಡೆ ಮುಂದೆ ಹೆಂಗ್ ಹೊಡದ್ಲು ಬೇ, ಏನ್ ಎಟ್ಟಿ ಕೈ ಅದಾವಕಿವ. ಬೆಂಡ್ಲಿ ಹಿಂದ್ ಬಂದು ತೊಡಿ ತೊಡಿ ಗುತ್ತಾಳ ಯವ್ವ. ಅಂದಕ ದೇವ್ರು ಯವ್ವ ಒಂದು ಪಸ ಎರಡು ಪಸ ಕೆಡವ ಹತ್ತಿ ಕೊಟ್ಟನಕ್ಕಿಗೆ. ಆಕಿ ಹೊಲಸು ಗುಣಕ್ಕ ಬರಬ್ಬರಿನ ಮಾಡ್ಯಾನ. ಗಂಡ ನೋಡಿದ್ರ ಬೇ ಆ ಕಡೆ ಗಲ್ಲಕ್ಕೊಂದು ಈ ಕಡೆ ಗಲ್ಲಕ್ಕೊಂದು ಬಿಗದ ಕಳ್ಸ್ಯಾನ. ಇಷ್ಟ ಇಟ್ಕೊಂಡು ನಾಲ್ಕು ಹೋಳ್ಗಿ ಬಿಗದ್ಲ. ಇಷ್ಟ ಇಟ್ಕೊಂಡು ಕೊಜ್ಜ ತೊಡಿ ತೊಡಿ ಗುತ್ತಾಳ. ಆ ಅದ್ರ ಮಸಡಿನ ಮದ್ದರಿಲಿ ಅದನ್ನ. ಆಕಿ ಹೋಗ್ಲಿ, ಈಕಿ ಡುಮ್ಮಿ ನಗರದಾನ ಲಕ್ಷ್ಮವ್ವ ನೋಡಾಕ ಮಂದಿ ಮುಂದ ಮಳ್ಳಿಕಿ. ಆ ಯವ್ವ ಏನ್ ಹೊಡದ್ಲ ಯವ್ವ, ಮೈಯಾಗ ಎಲ್ಲಿಂದ ತಗೊಂಬಂದಿದ್ಲ ಏನ ಎನರ್ಜಿಕ್. ತೀರ ಒಟ್ಟು ಮನುಷ್ಯಾಗ ಉಪಕಾರ ಮಾಡಿದ್ದರ ಅರು ಇಟ್ಕೋಬಾರ್ದ. ಇವ್ರೆಲ್ಲಾರು ಒತ್ತಟ್ ಹೋಗ್ಲಿ, ಈಕೆದಾಳ್ ನೋಡಿಯವ್ವ ಖತರ್ನಾಕ್ ಮಿಂಡ್ರಿ ಯವ್ವ. ಪಟ ಪಟ ಪಾರಿ ಮನ್ಯಾಗ ದೆವ್ವನ್ ಸಾಕ್ಯಾಳ ನೋಡ ಯವ್ವ. ಆ ದೆವ್ವಕ್ಕ ಹೇಳಿಟ್ಟಾನ ಬೆಂಡ್ಲಿ, ಆ ರೇಣಿ ತಾಟ್ ಕದಿ ಆಕಿ, ಹೋಳ್ಗಿ ಕದಿ ಆಕಿ, ಅನ್ನ ಕದಿ ಅಂತೇಳಿ ಮೂಳಿ ನಂದ ಎಲ್ಲ ಕದ್ದು ನನ್ನ ತೂರಾಡ್ಸದೆ ಮ್ಯಾಲೆ. ಆ ಹಡ್ಬಿಟ್ಟಿ ಪಾರಿ ಮನೆಗೆ ಇನ್ನೊಮ್ಮೆ ಹೋಗುದಿಲ್ಲ ಯವ್ವ ಮಕ್ಕೊಳಕ್ ನಾನು. ತಡಿ ತಡಿ, ಇವತ್ ರಾತ್ರಿ ಹೆಂಗ್ ಮಕ್ಕೊಂತಾರ ನೋಡ್ತಾನ ನಾನು. ಮೈಕೈ ಅನ್ನೋದು ಹಣ್ಣಣ್ಣಾಗೈತೆ ಯವ್ವ, ಎಲ್ಲಿ ಬೇಕಲ್ಲಿ ಗುದ್ದಿಸ್ಕೊಂಡ ಯವ್ವ. ಒಟ್ಟು ಹೊತ್ತು ಗಾಳಿ ಕುಂತು ಮನಿಗೆ ಹೋಕ್ಕನ್ಬೆ. ಹಗಲಿ ಹೆಂಗಾರ ಹೊತ್ತು ಗಳಿತೀನಿ ಮನ್ಯಾಗ, ಸಂಜೆ ಆತಂದ್ರ ರಾವ್ ಹೊಡಿತೈತಿ ಯವ್ವ ಒಂದ್ ಅಳತಿ ಮನಿ. ಹಾ ಮಿಂಡ್ರಿ, ಮನಿ ಸ್ವಚ್ಛ ಇಡೋದು ಗೊತ್ತಿಲ್ಲ, ರಾವ್ ಹೊಡಿತೈತಂತಿಕ್ಕಿ ಬೆಂಡ್ಲಿಗೆ. ಬರೇ ಅದೊಂದ್ ಟಿವಿ ಹಚ್ಕೊಳ್ಳೋದು ಕುಂದ್ರದು ನೋಡಿಕಿದ. ನಾ ಇದ್ದಾಗ ಹೆಂಗಿತ್ತ ಯವ್ವ ಮನಿ, ಅರಮನೆ ಆಗಿತ್ ನೋಡು. ಈ ಮುಸುಗ್ ಮೂಳಿ ಕೈಯಾಗ ಮನಿ ಸಿಕ್ಕ ಕೊಂಗ್ವಾಡಾಗೈತಿ. ಅಲ್ಲ ಆರ್ ಗಂಟೆಕ ಮನೆ ಒಂದು ಮೂರು ಬಾಗಿಲು ಅಂತೇಳಿ ಧಾರಾವಾಹಿ ಬರ್ತಿತ್ತು, ಗನಾ ಚಂದಿತ್ತ ಯವ್ವ. ಏನಾಗೈತ ನೋಡಿ ಮೂಳ್ಯಾಗ ಇವತ್ತು ಹಾಕುನೂ ಅಲ್ಲ ತೆಗಿನೂ ಅಲ್ಲ. ಆ ಹೇಳ ಮನಿ ಒಂದು ಮೂರ್ ಬಾಗ್ಲ ನೋಡ್ತಾ ಅಂತ ಇದ್ದಿದ್ದೊಂದ್ ಬಾಗ್ಲ ಕಸ ಹೊಡೆದು ನೀರ್ ಹೊಡೆದ್ ದೀಪ ಹಚ್ಚೋದು ಗೊತ್ತಿಲ್ಲ ಮೂಳಿಗೆ. ಎಂತ ಹೆದರಿಕೆ ಬಂದಂಗ ಆಗತೈತಿ ಇವ ಮನ್ಯಾಗ ಇವತ್ತ ಯಾವಕಿನೂ ಹಾದೇ ಇಲ್ಲ. ಈಗ ನೋಡಿದ್ರ ಪಾತಿ ಬರೀ ಅದೊಂದ್ ತತ್ತಿ ಸಾರ ಅನ್ನ ಮಾಡಾಕ ದಸ್ ಬಾಯ್ ತೇಕ್ತತಿ. ಆಕಿ ಲಕ್ಷ್ಮವ್ವ ಇರೋರ್ ಎರಡ್ ಮಂದಿ ಅದಾರ. ಹಾ, ಐದ್ ರೊಟ್ಟಿ ಮಾಡಿದ್ರ ಹರ್ಯಾಡ್ ಉಕ್ಕತ್ವೆ. ಇಂಥದೊಂದ್ ನಾದ್ಕಿ ನಾದ್ಕೊಂತೈತಿವ. ಯಾರದಾರ ಏನ್ ತಿನ್ನರ್ ಮನ್ಯಾಗ? ಆಕೆದ ನೋಡಿಯವ ಉದ್ದನ ಮಕದಕ್ಕಿ ಮೀನಾಕ್ಷವ್ವ. ಯವ್ವ ಹಾಕಿದಾರ ಹೇಳಾರೆ ನಾ ಕತಿ. ತಾಸ್ ಒಂದ್ ಮಾತಾಡ್ಕೊಂತ ತಾಸ್ ಒಂದ್ ರೊಟ್ಟಿ ಬಿಡ್ತೈತೆ ನಮ್ಮ ಮೂಳಿ. ಮೀನಾಕ್ಷವ್ಗ ಅತ್ತಿ ಅಳತಿ ಮಾಡಿ ಹಿಟ್ಟು ಕೊಟ್ಟ ಇಟ್ಟತ್ ಮಾಡ್ತಾಳ. ಅಳತಿಲ್ದಂಗ ಬುಟ್ಟಿ ತುಂಬಿ ಹಿಟ್ಟು ಕೊಟ್ರ ಮುಗದ ಹೋತ. ತಿಂಗಳಾನ್ಗಟ್ಲೆ ರೊಟ್ಟಿ ಬಡ್ಕೊಂತ ಕುಂದಿರ್ತಾಳ. ಹಾ, ಎಂತ ಮಿಜಿ ಹಾಡ್ರ ಯವ್ವ ಆಕಿ. ಹೊತ್ತ್ ಹೆಂಗ ಮುಣುಗ್ತತಿ ಹಂಗ ಸಗತಿ ಬರ್ತತ್ ನೋಡು. ನಮ್ಮ ಅತ್ತೆ ಒಬ್ಬ ಸಿಕ್ಕಳಂದ್ರ ಯವ್ವ ನನಗೆ ಇನ್ನೇನೇನೇನೇನು ಬೇಡ ಯವ್ವ, ಸಾಕ್ ಬೇಕಾಗೈತಿ. ಇವತ್ತು ಗೋಧಿ ಉಗ್ಗಂತವ್ರ ಬೆಂಡ್ಲಾರ್ಗೆ. ಯವ್ವ ಏನ್ ತೀರಿ ಹಿಡ್ಸ್ಯಾವ ಯವ್ವ ಓಸು ಉಣ್ಣಾಕ ಬರೇ ನಿಮ್ಮ ಮನಿಗೆ ಬರ್ತೇನಂತಾವ್. ತಲ್ಯಾಗ ಬುದ್ಧಿ ಇಟ್ಕೊಂಡವ ಏನು ಲದ್ದಿ ಇಟ್ಕೊಂಡವ ಓಸು ಕುಡೆ. ಹಾ ಬಿಡು ಹಂಗಾರ ಪಾರವ್ರ ಅತ್ತಿ ಇಲ್ಲ ಪಾರವ್ವ ದುಃಖದಾಗದಾಳ. ಉಷ್ಟ್ರು ಮಾತಾಡ್ಕೊಂಡು ಒಬ್ಬಾಕಿ ನಾಷ್ಟಾ, ಒಬ್ಬಾಕಿ ಮಧ್ಯಾಹ್ನ ಊಟ, ಒಬ್ಬಾಕಿ ರಾತ್ರಿ ಊಟ ತಂದು ಕೊಡ್ತಾರವ ಯಾರ. ಹಾ, ನಾ ಇವ್ರ ಜಗದಾಗ ಆಗಿದ್ರ ಹಂಗ ಮಾಡ್ತಿದ್ದೆ. ಇವ್ ಹೆಂಗದ ನೋಡ ಯವ್ವ, ನನಗ ಕೆಲ್ಸ ಹೇಳಿ ನನ್ನ ಮನ್ಯಾಗ ಕೂಳ್ ಕುಚ್ಚಿ ನನ್ನ ಮನೆಗೆ ಬರ್ತಾವ ತಿನ್ನಾಕ. ಪಾರವ್ವ ಏನ್ ಮಾಡಾತಿಲೇ ಯವ್ವ? ಬಾರ ಲಕ್ಷ್ಮಕ್ಕ, ನಿಮ್ನ ನೆನ್ಸಿದ್ನೇವ ಇಷ್ಟೋತನ. ಯಾಕ ಬೈದ್ ನೆನ್ಸಾಕತ್ತಿದ್ದೆ ಏನ್ ಚಲೋದಕ್ ನೆನ್ಸಾಕತ್ತಿದ್ದಿಲೇ ಪಾರವ್ವ? ಅಯ್ಯ ಲಕ್ಷ್ಮಕ್ಕ, ಬೈದ್ ಯಾಕ ನೆನ್ಸಾಕ್ ಹೋಗ್ಲೇ ಯವ್ವ, ಚಲೋದಕ್ಕ ನೆನ್ಸಾಕತ್ತಿದ್ಯಾ. ನಮ್ಮ ಅತ್ತಿ ಹೋಗಿ ಮೂರ್ ದಿನ ಆತ. ಹಾ, ಹಿಂಗ ನಿಂತಿರುವ ನನ್ನ ಕೂಟ ರಾತ್ರಿ ಮಕ್ಕೊಳಕ್ ಬರ್ತೀರಿ. ನಾನಾರ ಏನ್ ಮಾಡ್ತೇನೆ ಯವ್ವ, ಅದೊಂದು ನರಕ ಆಗದೊಂದು ಕೂಳ್ ಮಾಡಿ ಹಾಕ್ತೇನವ. ಏನ್ ಬಂಡ ಮೂಳೈತೆ ಯವ್ವ, ಇಟ್ಟೋತನ ಅವ್ರಿಗೆ ಹೂ ಎರ್ಸಿದ್ಲು. ಈಗ ನಿಮ್ಮಂಗ ಯಾರಿಲ್ಲಂತೆ ಹೊಗಳಾಕತ್ತಾಳ ಅವ್ರನ್ನ. ಮಾಡ್ತಿ ಬಿಡುವ ಮಾಡ್ತಿ, ಮನಸ್ನ್ಯಾಗ ಎಷ್ಟು ಬೈದಿರ್ತಿ ಯಾರಿಗ್ ಗೊತ್ತ. ಹೂನ ಲಕ್ಷ್ಮಕ್ಕ, ಯವ್ವ ನಮ್ಮ ಊರಾನ್ ಮಂದಿ ಚಲೋ ಯವ್ವ, ಅನು ಆಪತ್ತಿಗೆ ಹಾಕಾರ್ವೆ ಬೇರೆ ಊರಾಗ ಹಂಗೈತನ? ಅವ್ರ ಹರಕ್ ಅವ್ರು ಇವ್ರ ಹರಕ್ ಇವ್ರುವೆ, ನೆರಿವರಿ ಯಾರು ಒಬ್ರಿಗೊಬ್ರು ಆಗೋದಿಲ್ಲ.
ಸುಬ್ಬುಲಕ್ಷ್ಮಿಗೆ ಬರೆಯೋಳು ಬರೆಯೋಳು ಸಿ ಟಿವಿ ಮಾತಗೌಡ್ರಿಗೆ ಬರೆಯೋಳು ಬರೆಯೋಳು.
ಬಾರ ಮೀನಾಕ್ಷಿ, ನಿನ್ನು ನೆನ್ಸಾಕತ್ತಿದ್ ನೋಡು, ನೂರು ವರ್ಷ ಆಯ್ಸು ನನ್ನ ನೆನ್ಸಾಕತ್ತಿದ್ರೆ ಪರಕರ ಯಾಕ್ರಿ ಒಳ್ಳೆ ನೆನ್ಸಾಕತ್ತಿರಲ್ಲ? ಅಲ್ಲ ಮೀನಾಕ್ಷಿ, ಯಾಕ ಸುಳ್ಳ ಅನಬಾರದು? ಆ ಸಂಜೆ ಮುಂದೆ ಏಟ್ ಮಾಡ್ತೀರಿ ಏನು ಹೊರೆವು ಮನ್ಯಾಗ ಓಡೆ ಬರ್ತಿರುವ ಆಗ್ಲಿ. ಪಾರಕ್ಕ ಒಬ್ಬಕ್ಕೆ ಅಕ್ಕಳ ಯಾರಿಲ್ಲ ಅಂತ ಹೇಳಿ ಪಾಪ ಊರ್ ಹಡಬಿಟ್ಟಾರ ಹೊಸರು ಊರ್ ಉಳ್ಗಾಲಕ್ಕ ಓಡಿ ಬಂದ್ ಕುಂದಿರ್ತಾರ ಇಲ್ಲಿ. ಹಾ, ಒಟ್ಟು ಉಂಡು ಗಿಂಡು ಒಂಬತ್ತುವರೆ ಹತ್ತು ಗಂಟೆಗೆ ಬರಾಕ್ ದಾಡೇನ? ಅಯ್ಯ ಹಂಗಂದ್ರೇನ್ರಿ ಪಾರಕ್ಕರ, ಏನ್ ನಾವೇನ್ ಒಂದಿಟ್ ನಮ್ಮ ಮನ್ಯಾಗ ಮಕ್ಕೊಳದ ಬಂದ್ ಮಕ್ಕೋತೀವಿ ಹೌದಿಲ್ರಿ? ಮತ್ತ ನಮ್ಮ ಮನ್ಯಾಗ ಉಣ್ಣದ ನಿಮ್ಮ ಮನ್ಯಾಗ ಉಂಡ್ ಬರ್ಬೇಕಿಲ್ಲ? ಇವತ್ತ ಸುಡ್ ಸುಡ ರೊಟ್ಟಿ ಮಾಡಿದ್ದೆ ಎಲ್ಲಾರ್ಗಿ, ನಮ್ಮ ಅತ್ತೆರ ಉಂಡ ಹೋಗು ಅಂತ ಚಾಲು ಉರ್ದ್ಲ. ಯವ್ವ ಮೀನಾಕ್ಷಿ, ಯಾಕ ನಿಮ್ಮ ಅತ್ತಿ ಎಲ್ಲ ಹುಳ ಹೊಡ್ದ ಬಿಡುವ, ಹಂಗಾರ ಅತಿ ಮಾಡಿ ಹಿಟ್ಟು ಕೊಟ್ಟಿಲ್ಲ ಇವತ್ತ. ಅಯ್ಯ ಅತಿ ಮಾಡೇ ಕೊಟ್ಟಿದ್ಲ ರೀಪ, ಅತ್ತಾಗ ಹೊಳ್ಳಿದ್ಲ ಇನ್ನೊಂದ್ ಮುಟ್ಟಿಗೆ ಹಾಕೊಂಡಿದ್ನಿ, ಒಂದ್ ಎರಡ್ ರೊಟ್ಟಿ ಹೆಚ್ಚಿಗೆ ಆಗಿದ್ವು, ಅದಕ್ಕ ಉಂಡ್ ಬರ್ಲೇನ ಅಂತ ವಿಚಾರ ಮಾಡಿದ್ನಿ ರೀ. ಮತ್ತ ಅಯ್ಯ ಬ್ಯಾಡವಾ, ನಮ್ಮ ಪಾರಕ್ಕ ಅಡಿಗೆ ಮಾಡಿರ್ತಾಳ ಪಾಪ, ಅಕ್ಕಿ ಮನೆ ಅಂದ್ ಉಣ್ಣಾರ ಯಾರ್ರಿ? ಹೌದಿಲ್ರಿ, ಅವ್ರ ಅತ್ತಿನೂ ಇಲ್ಲ ಅವ್ರ ಯಜಮಾನ್ರನು ಇಲ್ಲ, ಮತ್ ಏನ್ ಮಾಡೋದು? ಮತ್ತೆ ನಾವ್ ಒಬ್ಬಕ್ಕೆ ಉಂಡ್ ಬಂದು ಪಾಪ ನೀವು ಮೂರ ಮಂದಿ ಉಣ್ಣಾಕ ನಿಮಗೂ ಒಂದ್ ನಮನಿ ಆಕ್ಕತಿ, ಅದಕ್ಕೆ ಬ್ಯಾಡ ಅಂತೇಳಿ ಬಡ ಬಡ ಹಂಗ ಬಂದೆ.
ಕೊಜ್ಜ ಐತಿ ಹಳೆ ಕೊಜ್ಜ, ಉಂಡು ಬರೋದ್ ಬಿಟ್ಟು ಪಾರಕ್ ಬೇಜಾರ್ ಮಾಡ್ಕೊಂತ ಅಂತ. ಮುಳಿ ನೀ ಉಂಡ್ರ ಬೇಜಾರ್ ಆಕತಿ, ನಿಮ್ಮ ಮನ್ಯಾಗ ನೀ ಉಂಡ್ ಬಂದೆ ಅಂದ್ರ ಭಾರಿ ಖುಷಿ ನನಗ. ಇದೆಂತ ಮಿಂಡ್ರಗಾಳಿ ಸಸಿ ಕುಡಿಯತೆ ನಮ್ಮ ಮನಿಗೆ? ಹಾ ಹುಯ್ ಅಂತ ಅಡ್ಗಿ ಮಾಡೋದ ಉಣ್ಸತ್ ಹುಚ್ಚ ಗಿಚ್ಚ ಹಿಡ್ದತನ ಏನ ಈಕಿಗೆ? ತಡಿ ತಡಿ, ನಿನ್ನೊಬ್ಬಕ್ಕಿ ನೋಡ್ಸೇನಿ, ಇವತ್ತೊಬ್ಬಕ್ಕಿ ನೋಡಿಸ್ತೇನೆ ನೋಡ್ತೀರ. ಹೌದು ಮೀನಾಕ್ಷಿ, ಇರ್ಲಿ ಬಿಡುವ, ಬಂದ ಬಿಟ್ಟಿದಿ ಇಲ್ಲೇ ಉಣ್ಣುನು. ಮತ್ ಹುಗ್ಗಿ ಹೇಳಿದ್ರಲ್ ಮಾಡಾಕ ಮಾಡೇನ್ವಾ? ಇರ್ಲಿ ಬಿಡು, ಏನಾತ ಇಲ್ಲೇ ಉಣ್ಣುವಂತಿ. ನಿಮ್ಮ ಮನ್ಯಾಗ ಉಂಡ್ರಿ ಏನ್ ಬೇ, ಇಲ್ಲೇ ಉಂಡ್ರೇನು, ಎರಡು ಒಂದ.
ಬರಿಯೋಳು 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 ಬರಿಯೋಳು.
ಈಕಿನ ನಾನು ಸಸಿ ಸಸಿ ಹಗರ ಇಲ್ ಬಿಡ ಹಡಿಬಿಟ್ಟಿ ಮೂಳಿ. ಹಾ ಬಾಯ್ ತೆಗೆದ್ರ ಬರೀ ಸುಳ್ಳ ಮಾತಾಡ್ತಾಳ. ಅರೇ ಲಕ್ಷ್ಮೀಂದು ಅಕ್ಕ, ಭಾಳ ಹೊತ್ತಾತೇನ್ರಿ ನೀವು ಬಂದ? ಇಲ್ ಬಿಡ ಯವ್ವ, ಇನ್ನ ಈಗ ಬಂದೇವಿ. ಹೌದೇನ್ರಿ, ಟೈಮ್ಗ ಬಾಳ ಆಗೈತಂತ ಓಡ್ಕೊಂಡು ಓಡ್ಕೊಂಡು ಬಂದೆ ನೋಡ್ರಿ. ಮತ್ತ ನಿಂದ ಬೇಷ ಐತೆ ಅಪಾತಿ ಅಂತ ಪರಿ ಓಡ್ಕೊಂಡು ದಮ್ ಹತ್ತಿಸ್ಕೊಂಡು ಯಾಕೆ ಬಂದಿ? ಅಲ್ಲ ರೀ ಪರುಂದು ಅಕ್ಕ, ಮತ್ತೆ ಹುಗ್ಗಿಗ ಮಾಡ್ತೇನಂತ ಹೇಳಿರಿ. ಮತ್ತೆ ಹುಗ್ಗಿಗಂದ್ರ ಬಹಳ ಇಷ್ಟ ರೀ ನಂಗ. ಮತ್ತೆ ನಮ್ ಗಂಡಾಗ ಮಕ್ಕಳಗ ಉಣಸಿ ಓಡ್ಕೊಂಡು ಓಡ್ಕೊಂಡು ಹಂಗ ಬಂದೆ ನೋಡ್ರಿ. ನೋಡಿರೆ ಓಸುರ್ನು ಹಾ ಕೂಳಿಗೆ ಬರ್ಗೆಟ್ಟವ ಒಬ್ಬಕಿರ ಒಲ್ಲೆ ಅನ್ನೋದು ಅಂದ್ರ ಅಂದ್ರ ಒಂದ್ ಬಟ್ಲ ಹುಗ್ಗಿ ಉಳಿತೈತ್ವೆ, ನಾಳೆ ಎರಡು ಹೊತ್ತಾಕತ್ ನನಗದ. ಯವ್ವ ನಮ್ಮ ಮಿಂಡ್ರಿಗೆ ಯಾವಾಗ ತಿಂತೈತಿ ಯವ್ವ, ಡುಮ್ಮಿ ಮನ್ಯಾಗ ಇವ್ರ ಅತ್ತೆದಾಳ ಅನ್ನೋದು. ಹಾ ಆತ್ ಬಿಡಿ, ಇವ್ರಿಗೆ ಹುಗ್ಗಿ ಹೋಳ್ಗಿ ತಿನಿಸಿ ತಿನಿಸಿ ನನ್ನ ಮಂತೆನ ಹಾಳು ಮಾಡ್ತೈತೆ ಯವ್ವ ಮೂಳಿದ. ಹೌದ್ಲೆ ಮೀನಾಕ್ಷಿ, ರೇಣಿ ಎಲ್ಲಾರ ಕಂಡ್ಲನ ದಾರ್ಯಾಗ? ಹೋಗ್ರಿ ಲಕ್ಷ್ಮಕ್ಕರ, ನಮ್ ಇಷ್ಟ್ ಮಂದಿ ಹೊಡ್ತಾ ತಿಂದ ಮ್ಯಾಲ ಎದ್ದಾಳನ್ರಿ ಈಕಿ, ಹಾಸಿಗೆನ ಹಿಡ್ದಿರ್ತಾಳ. ಖರೇನವ ಜಗಳ ಗಂಟಿ ರೇಣಿಗೆ ಬರಬ್ಬರಿ ಆತ್ ನೋಡ್ಲೆ ಮೀನಾಕ್ಷಿ, ನಿನ್ನೆ ಒಳ್ಳೆ ಸಮಾಧಾನ ಅನ್ಸೈತ್ವಾ ನನಗ. ನಂಬಿಸಿ ಬೆನ್ನಿಂದ ಚೂರಿ ಹಾಕಿದ್ಲ. ನೀವು ಅದಿರುವ ಮೂರ್ ಮಂದಿ ಯವ್ವ ಬ್ಯಾಸರ ಅದಿರಿ ನೀವ ಯಾರಿಗ್ಯಾರ? ಹಾ ನಾನಾರ ಏನ್ ಮಾಡ್ತೇನೆ ಇವ, ಒಂದ್ ಹೊತ್ತು ಅಡಿಗೆ ಮಾಡ್ತೇನೆ ರಾತ್ರಿಗೆ ನೀವು ಕೇಳಿದ್ದು ಈಟವ ಏನ್ ದೊಡ್ಡದ್ ಮಾಡ್ತಾನಿ?
ಬರಿಯೋಳು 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 ಬರಿಯೋಳು.
ಯವ್ವ ಇದೊಂದು ಟಿವಿ ಒಂದ್ ಏನ್ ತಲೆ ಹಿಡ್ಸೈತೆ ಯವ್ವ, ರೇಣಿ ನೆಳ್ಳ ಏನ್ರ ಬಿದ್ಗಿದಿತ್ತ ಏನಿದ್ರ ಮ್ಯಾಗ? ನಾ ಏನಾರ ಅಂತನಲ್ಲ ಓಳು ಓಳು ಅಂತತೆ. ಅಲ್ಲ ನಾನಾರ ಒಂದ್ ಹತ್ತು ದಿನ ರಜಾ ತಗೊಂಡ್ ಬಂದೇನಿ. ಹಾ ಅದ್ರಾಗ ಎರಡ್ ದಿನ ಹೋತ, ಇನ್ನೊಂದ್ ಎಂಟು ದಿನ ಉಳ್ದತಿ. ಮುದುಕಿನ ಯಾವಾಗ ಕರ್ಕೊಂಡ್ ಬರ್ತಾರ, ನಾ ಯಾವಾಗ ಆಕಿನ್ ತಗೊಂಡ್ ಹೋಗುದು? ಬರೇ ಹೊಸರು ಹಡ್ಬಿಟ್ಟಾರ್ದ ಹೋಳ್ಗಿ ತಿನ್ನೆ, ಹುಗ್ಗಿ ತಿನ್ನೆ, ತುಪ್ಪ ತಿನ್ನೆ, ಬಜ್ಜಿ ತಿನ್ನೆ, ಬರೇ ಇದಾಗೆ ಚಡಗ್ರ. ಆ ನನ್ನ ಸಸಿ ಬಿಡಾಡಿನ ಯಾವಾಗ ಕರ್ಕೊಂಡ್ ಬರ್ತಾರ ಏನ? ಮತ್ತ ಲಕ್ಷ್ಮಕ್ಕ ಪಡ್ಸಲಾಗ ಅಡಿಗೆ ತಂದು ಉಣ್ಣದ ಬೇಡ ಯವ್ವ, ಇರಿ ಬೆತ್ತವ ಬೇ, ರಾತ್ರಿ ಮಕ್ಕೊಳಕ್ ಆಗುದಿಲ್ಲ. ಬಡ ಬಡ ನಡಿ ಅತ್ತಾಗ ಅಡಿಗೆ ಮನ್ಯಾಗ ಉಂಡು ಬಂದು ಮಕ್ಕೊಂಡ್ಬಿಡಣ. ಹೌದ್ ತಗೋರಪ್ಪ ರೀ, ಮತ್ತೆಲ್ಲ ಹೊಳ್ಳ ಬಳ್ಳ ವಾಗತಿ ಮಾಡ್ತೀನಿ ನಡಿ, ಅಡಿಗೆ ಮನ್ಯಾಗ ಉಂಡ ಹೋಗಿ ಬರೋಣಂತ ಎಲ್ಲಾರು. ಹಿರಿಯರಿಲ್ಲದ್ದು ಮನಿ ಇಲ್ಲಂತ, ಹಾ ಗುರು ಇಲ್ಲದ್ದು ಮಠ ಇಲ್ಲಂತ, ಹಂಗಾಗೈತಿದ್ರ ಬಾಳೆ. ಗಂಡನೂ ಹೋಗೈತಿ ಕೆಲ್ಸದ ಮೇಲೆ, ಅತ್ತಿನೂ ಹೋಗೈತಿ. ಇದಕ್ ಹೇಳೋರಿಲ್ಲ ಕೇಳೋರಿಲ್ಲ ಮುಸುಗ್ ಮುಳಿಗೆ. ಈಕಿನ ಹಿಂಗ ಬಿಟ್ರೆ ನಡೆಯಂಗಿಲ್ಲ, ಈಕಿಗೆ ಒಂದ್ ಗತಿ ಕಾಣಿಸಬೇಕ. ಪಾರಿ ತುಪ್ಪದ ಬಾಟೆ ತಾಯಿ ತಾಗ ಹಡ್ಬಿಟ್ಟಾರ, ವಾಟದಾಗ ಹಾಕೊಂಡ ತುಪ್ಪ ಕುಡಿಯಾಕತ್ತಾರ. ಅನವಾಲ್ದವ್ರ ಅದಾರ ಬಿಡುವ ಇವ್ರು. ಪಾರಂದೋಕ ಇನ್ನೊಂದ್ ಸ್ವಲ್ಪ ಹುಗ್ಗಿಗೆ ಹಾಕ್ರಿ, ಮಸ್ತ್ ಆಗೈತ್ ನೋಡ್ರಿ. ಮತ್ತ ಹ್ಮ್ ಮಂದಿ ಮನ್ಯಾಗ ಎಲ್ಲ ಮಸ್ತ್ ಆಗಿರ್ತೈತ್ ಬಿಡುವ, ನಿಮ್ ಮನ್ಯಾಗ ಮಸ್ತ್ ಮಸ್ತ್ ಮಾಡಿ ತಿನ್ಬೇಕ ಏನ್ ಧಾಡಿ. ಅನ್ನ ಸಾರ್ ಅನ್ಕುರಿ ಏವನ್ನಾಗೈತ್ ನೋಡ್ರಿ ಪಾರಕರ. ಹೇ ಮಸ್ತ್ ಊಟ ಆಗತೈತ್ ಬಿಡ್ರಿ ಎರಡ್ ದಿನ ಆತ. ಹ್ಮ್ ಆಕೇತ್ ಬಿಡು ಪಾಪ. ನಾವು ಒಂದ್ ಉಪಾಸ ಎರಡು ಉಪಾಸ ಇದ್ದು ಆಸ್ತಿ ಗಳಿಸಿ ಇಟ್ಟೋಗೇವಿ, ಇದು ಮಂದಿ ಕರೆದು ಕೂಳ್ ಹಾಕಿ ಹಾಕಿ ಮಂತ್ಯಾನನ ಹಾ ಮಾಡಾಕತ್ತತಿ ಬಾರಿ. ಆದ್ರೂ ಊಟ ಗನ ಸಂಪಾತ್ ನೋಡ್ಲಿ, ಸಂಪಾಕತ್ ಬಿಡುವ ನಿನಗ. ನಮ್ಮ ಹೊಟ್ಟೆ ಸಂಕಟ ಆಕತೈತಿ, ಅದನ್ನ ಯಾರಿಗ್ ತೋರಿಸ್ಬೇಕ?
ಯವ್ವ ಲಕ್ಷ್ಮಕ್ಕ, ನಮ್ಮ ಮಕ್ಕೋತೇನೆ ಯವ್ವ, ಮುಂಜಾಲಿಂದ ವಾರೆ ಮಾಡಿ ಮಾಡಿ ರಗಡಾಗೈತಿ. ಏ ಮಕ್ಕೋರ್ಲೇ ಪಾರವ, ಪಾಪ ರಗಡಾಗೈತಿ ನಿನಗ. ಲಕ್ಷ್ಮೀಂದು ಅಕ್ಕ, ಮತ್ತೆ ಹುಗ್ಗಿಗ ಎಲ್ಲ ಉಣ್ಣು ಮಟ್ಟ ಚಂದ ಇತ್ರಿ ಪಾರಕ್ಕಂದ ಮನಿ. ಮತ್ತೆ ನೋಡ್ರಿ, ಈಗ ನಿನ್ನೆ ಆಗಿತ್ತಲ್ರಿ, ಹಂಗ ಆಗ್ಬಿಟ್ರ ಏನ್ ಮಾಡ್ಬೇಕಂತ. ಅಲ್ರಿ ಪತಕರ, ನಿನ್ನೆ ಮನ್ಯಾಗ ದೆವ್ವ ಇತ್ತು, ಹೆದರ್ಕಿತ್ತು. ಇವತ್ತೇನೈತಿ? ದೆವ್ವನೂ ಇಲ್ಲ, ಹೆದರ್ಕಿನೂ ಇಲ್ಲ. ನಿನ್ನೆ ದೆವ್ವ ಇತ್ತಂತ, ಇವತ್ತಿಲ್ಲಂತ. ಇಲ್ಲ ನಾ ದೆವ್ವನಾಗ ನಿಂತೇನಿ, ಕಾಣವಲ್ಲ ನಿಕ್ಕಿಗೆ. ಹೌದು ಬಿಡಲೇ ಪಾತಿ, ನಿನ್ನೆ ರೇಣಿದ್ಲವ, ರೇಣಿ ಮೈಯಾಗ ದೆವ್ವ ಇತ್ತು, ಇವತ್ ರೇಣಿನೂ ಇಲ್ಲ ದೆವ್ವನೂ ಇಲ್ಲ. ಹಾ ಆತ್ರಿ ಲಕ್ಷ್ಮೀಂದು ಅಕ್ಕ, ಹೊಟ್ಟಿಗ ತುಂಬೇತಿ, ಮತ್ತೆ ಮಕ್ಕೊಂಡ್ ಬಿಡು ಒಂದ್ ಸ್ವಲ್ಪ ಹೊತ್ತ. ಹುಗ್ಗಿ ಉಂಡ ನಿದ್ದೆ ಬರಕತ್ತವ ಯವ್ವ. ಓಸು ನೋಡಿ ಇವನ್ನ ಕುತಿಗಡ್ರ ಮಟ್ಟ ತಿಂತಾವ ಆಗ್ಲೆಲ್ಲ, ರಾತ್ರಿ ಡುಸ್ ಅಂತ ಬೀಳ್ತಾವ. ಮೀನಾಕ್ಷವ್ವ ಪಾತವ, ಆದ್ರೂ ಪಾರಿ ರತ್ತಿ ಗನ ಕಿರಿಕಿರಿ ಐತಿ ಯವ್ವ. ಏನ್ ತಲಿ ಹುಡ್ಸೈತೆ ನೀನ? ನಮ್ ಗೌಡ್ ಇರ್ತಾನ, ಅವಾಗ ಹಿತ್ಲಕ್ ಹೊಕ್ಕನ ನಿಂದಿರ್ತಾಳ ಯವ್ವ. ಅದಕ್ಕ ಹೇಳ್ಬಿಟ್ಟೆನಿ, ಹಿಂಗ್ ಮಾಡಿದೇನ್ರಿ ಅಮ್ಮ, ನಿಮ್ ಮನಿಗೆ ಒಯ್ದು ಬಿಡ್ತಾನೆ ಅಂದನಿ. ಅದಕ್ಕ ಅಂತಾಳ, ಯವ್ವ ನೀನ್ ಏನಾರ ಮಾಡ ಯವ್ವ ಲಕ್ಷ್ಮವ್ವ, ನಮ್ಮ ಮನ್ಯಾಗ ಮಾತ್ರ ಬಿಡ್ಬೇಡ ಜಿಬ್ಬಿ ಕೈಯಾಗ ಯವ್ವ, ನನ್ನ ಕೂಳಿಲ್ದ ಕೊಲ್ತಾಳ ಅಂತತ್ ಮುದುಕಿ. ಹೌದ್ ಬಿಡ್ರಿ, ಪಾರಕ್ಕನ ಕೈಯಾಗ ಕೂಳಿಲ್ದ ಒಂದ ತಿಂಗಳಿಗೆ ಮ್ಯಾಲ ಹೊಕ್ಕತ್ ಮುದುಕಿದ. ಪಾರಂದ ಅಕ್ಕಂದ ಬುದ್ಧಿ ಬಾ ಹೊಲಸೈತ್ ನೋಡ್ರಿ, ಒಂದ್ ರೊಟ್ಟಿ ಕೊಡ್ಬಾರ್ದೇನ್ರಿ ಮತ್ತ ಅವ್ರ ಅತ್ತಿಗ? ಯವ್ವ ಪಾಪ ನನಗ ಜೀವ ಮರ ಮರ ಅನಿಸಿ ಹೋತನ್ ನಿನಗ. ಮುಂಜಾನೆ ಒಂದ್ ನಾಲ್ಕು ರೊಟ್ಟಿ, ಮಧ್ಯಾಹ್ನಕ್ಕೊಂದ್ ನಾಲ್ಕು ರೊಟ್ಟಿ, ರಾತ್ರಿಗ್ ಒಂದ್ ನಾಲ್ಕು ರೊಟ್ಟಿ ಸುಡವ ಮಾಡಿ ಕೊಡ್ತೀನಿ ಯವ್ವ, ಬಗ್ಗೆ ಮಾಡ್ಕೊಂಡ್ ತಿಂತತಿ ಪಾಪ. ಎಲ್ಲ ಹಡಿಬಿಟ್ಟಿ ಮೂರೊತ್ತು ಬಿಸಿ ರೊಟ್ಟಿ ಮಾಡ್ಕೊಡ್ತೀಯ? ಹಾ ಹಾ ಮಾಡ್ ಮಾಡ್. ಸ್ವಲ್ಪ ಸಮಯದ ನಂತರ ಆದ್ರೂ ದೆವ್ವ ಆಗಿದ್ದು ಒಂದೀಟು ಮಜಾನ ಬರವಲ್ದ. ನಮ್ಮ ಉತ್ತರ ಕರ್ನಾಟಕದ ಮಂದಿ ದೆವ್ವ ಬಂದ್ರು ಹೆದ್ರಂಗಿಲ್ಲ, ದಾಳಿ ಬಂದ್ರು ಹೆದ್ರಂಗಿಲ್ಲ. ಅಷ್ಟ ಯಾಕ್ರಿ ಅಂತ ಕೊರೋನಾನ ಮೆಟ್ಟಿ ನಿಂತೇವ್ ನಾವು. ಇನ್ನ ದೆವ್ವ ಯಾ ಲೆಕ್ಕ, ಭೂತ ಯಾ ಲೆಕ್ಕ ಇವ್ರಿಗೆ. ನಿನ್ನೆ ಆ ರೇಣಿ ಗತಿ ನೋಡಿದ್ರ ಇವ್ರು ಯಾರು ಇವತ್ ಮಕ್ಕೊಂತಾರಂತ ಮಾಡಿದ್ದಿಲ್ಲ. ಆದ್ರೂ ಇವ್ರದ್ದು ಎಲ್ಲಾರ್ದು ಬಂಡ ಧೈರ್ಯನೇ ಬಿಡ್ರಿ. ಹೌದು, ಈ ಡುಮ್ಮಿನ್ ನೋಡಿದ್ರ ನನಗ ಖಾರ ಕಲಿಸ್ತತಿ. ಈಕಿಗೆ ನಾಳೆ ಮುಂಜಾನೆ ಬಿಸಿ ರೊಟ್ಟಿ ಮಾಡಕ ಬರ್ಬಾರ್ದು, ಕೈ ಹಂಗ ಮಾಡ್ಬೇಕ. ಇವ ಪಾರಿ ಮನೆ ಗಾಳಿ ನೋಡ ಇವ ಎಂತ ಬೀಸ್ತತಿ. ಅಯ್ಯ ಡುಮ್ಮಿ, ಗಾಳಿ ಬಿಟ್ಟಿಲ್ಲ, ಗಾಳ್ಯಾಗ ತೂಗ್ಯಾಡ್ಸಕತ್ತೆ ನಿನ್ನ. ಆ ಅಲ್ಲಿದ್ದಕ್ಕಿ ನಾ ಯಾಕೆ ಇಲ್ಲಿ ಬಂದೆ? ಅಲ್ಲಿ ಅಷ್ಟ ಅಲ್ಲ, ಇಲ್ಲಿ ಬರ್ತಿ ನೋಡ. ಅವ್ವ ಪಾರಿ ಮನ್ಯಾಗ ದೆವ್ವ ಐತೆ ಯವ್ವ, ಸತ್ನೇನ ಇವತ್ತ ಸತ್ಯಯಪ್ಪ. ಪಾತಿ ಮೀನಾಕ್ಷಿ ಪಾರಿ ಹೇಳ್ರಲೇ ಯವ್ವ, ಯವ್ವ ನೋಡ್ರಲೇ ದೆವ್ವ ನನ್ ತೂಗ್ಯಾಡ್ಸಾಕತೈತಿ, ಹೇಳ್ರಲೇ ಮ್ಯಾಲೆ. ಲೇ ಪಾರಿ ಊರ್ ಗೂರಿ, ಲೇ ಪಾತಿ ಪತ ಪತ ಏತಿ, ಲೇ ಮೀನಾಕ್ಷಿ ಅವ್ವ ಹೇಳಲೇ, ಎದ್ದು ನನ್ ನೋಡ್ರಲೇ ತಳಗ್ ಜಕ್ಕೋರಿ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನೋಡಿಂದ ತಮಗಿಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ.
ಹಂಗ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.